Puttakkanamakkalu serial. puttakkana ಮನೆಗೆ ಕುಡಿದು ಬಂದ ಮುರುಳಿಗೆ ಶಾಕ್, ಅಮ್ಮ ಅರೆಸ್ಟ್, ಸಹನಾ ಮೇಲೆ ಗೂಬ ಕೂರಿಸಿದ ಪತಿ. ಮಗಳು ಸಹನಾ ತೆಗೆದುಕೊಂಡಿರುವ ನಿರ್ಧಾರ ಪುಟ್ಟಕ್ಕನ ಮನಸ್ಸಿಗೆ ಬಹಳ ನೋವನ್ನು ತಂದುಕೊಟ್ಟಿತು. ಹಾಗೆಯೇ ತನ್ನ ಗಂಡ ಕಟ್ಟಿರುವ ತಾಳಿ ಬಿಚ್ಚಿ ಕೊಡುತ್ತಾಳೆ. ತಾಳಿಗೆ ಇರುವ ಬೆಲೆ ಇಷ್ಟೇನಾ ಎಂದು ಬಹಳ ಬೇಸರದಿಂದ ಇರುತ್ತಾಳೆ. ಸಹನಾ ಮಾಡಿದ ಕೆಲಸಕ್ಕೆ ಪುಟ್ಟಕ್ಕ ಸಹನಾ ಬಳಿ ಮಾತು ಕೂಡ ಆಡುತ್ತಿಲ್ಲ. ಎಷ್ಟೇ ಕಷ್ಟ ಬಂದರೂ ಸಹನಾ ತಾಳಿ ತೆಗೆಯಬಾರದಾಗಿತ್ತು ಎನ್ನುವುದು ಪುಟ್ಟಕ್ಕನ ವಾದ. ಆದರೂ ಏನು ಮಾತನಾಡದೆ ಸಹನಾ ಮಾತ್ರ ಸುಮ್ಮನೆ ಇರುತ್ತಾಳೆ. ಕುಡಿದ ಮತ್ತಿನಲ್ಲಿ ಗೋಪಾಲನ ಮನೆಗೆ ಹೊರಗೆ ಜಗುಲಿಯಲ್ಲಿ ಮಲಗಿರುತ್ತಾನೆ. ಅಷ್ಟರಲ್ಲಿ ಮುರಳಿ ಕುಡಿದ ನಶೆಯಲ್ಲಿ ಸಹನಾ ಮನೆಗೆ ಬರುತ್ತಾನೆ. ಪುಟ್ಟಕ್ಕನನ್ನು ಜೋರಾಗಿಯೇ ಕರೆಯುವ ಮುರಳಿ ಮನೆಯಿಂದ ಹೊರಗೆ ಬರುವಂತೆ ಹೇಳುತ್ತಾನೆ. ಆ ಕೂಡಲೇ ಪುಟ್ಟಕ್ಕ ಹಾಗೂ ಆಕೆಯ ಮಕ್ಕಳು ಮನೆಯ ಹೊರಗೆ ಬರುತ್ತಾರೆ. ಆಗ ತನ್ನ ಪತ್ನಿ ಸಹನಾ ಅವರೇ, ನಾನು ನಿಮ್ಮ ಮೇಲೆ ಬಹಳ ಪ್ರೀತಿ ಇಟ್ಟುಕೊಂಡು ಇದ್ದೆ, ಬಹಳ ಹಚ್ಚಿಕೊಂಡು ಇದ್ದೆ. ಆದರೆ ನೀವು ಮಾಡಿದ್ದೇನು? ನಾವು ಕಟ್ಟಿರುವ ತಾಳಿಯನ್ನು ಎಲ್ಲರೆದುರು ಕೊಟ್ಟಿರಿ. ನೀವು ತಾಳಿಗೆ ಕೊಡುವ ಮರ್ಯಾದೆ ಇದೇನಾ? ನನಗೆ ಎಷ್ಟು ಬೇಸರ ಆಯಿತು ಎಂದಾಗ ಸಹನಾ ಹೇಳುತ್ತಾಳೆ, ನನ್ನ ಮೇಲೆ ನಿಮಗೆ ಅಷ್ಟು ಪ್ರೀತಿ ಇದ್ದರೆ ನೀವು ನನ್ನ ಮಾತನ್ನು ಸ್ವಲ್ಪವಾದರೂ ನಂಬುತ್ತಿದ್ರಿ. ಆದರೆ ನಿಮಗೆ ನನ್ನ ಮೇಲೆ ಸ್ವಲ್ಪವೂ ಪ್ರೀತಿಯೇ ಇಲ್ಲ. ನನಗೆ ಯಾವತ್ತು ನಿಮ್ಮ ಮನೆಯವರ ಊಟದಲ್ಲಿ ವಿಷ ಬೆರೆಸಿಕೊಟ್ಟರೋ ಆವತ್ತೇ ನಾನು ಸತ್ತು ಹೋದೆ ಎಂದು ಖಡಕ್ಕಾಗಿ ಮಾತನಾಡುತ್ತಾಳೆ. ಮುರಳಿ ತಾಯಿ ಅರೆಸ್ಟ್. ಅಷ್ಟರಲ್ಲಿ ಮುರಳಿಗೆ ಕರೆ ಬರುತ್ತದೆ. ನಿನ್ನ ತಾಯಿಯನ್ನು ಪೊಲೀಸರು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗಿದ್ದಾರೆ, ಬೇಗ ಬಾ ಎಂದು ಬಾವ ಫೋನ್ ಮಾಡುತ್ತಾರೆ. ಅಷ್ಟರಲ್ಲಿ ಮುರಳಿಗೆ ಶಾಕ್ ಆಗುತ್ತದೆ. ಮುರಳಿ ಸಹನಾ ಬಳಿ ಬಂದು ಹೇಳುತ್ತಾಳೆ, ನನ್ನ ತಾಯಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿದ್ದೀರಿ ಅಲ್ವಾ, ಇದೆಲ್ಲ ಸರಿಯಲ್ಲ ಸಹನಾ ಅವರೇ ಎಂದು ಹೇಳಿದಾಗ ಪುಟ್ಟಕ್ಕಗೆ ಮತ್ತಷ್ಟು ಭಯ ಆಗುತ್ತದೆ. ಅಯ್ಯೋ ಸಹನಾ, ನಿಮ್ಮ ತಾಯಿ ಮೇಲೆ ಕಂಪ್ಲೇಂಟ್ ಕೊಡಲು ಸಾಧ್ಯವೇ ಇಲ್ಲ ಎಂದು ಪುಟ್ಟಕ್ಕ ಹೇಳಿದರೂ ನಂಬಿದಾಗಿ ಹೋಗುತ್ತದೆ. ಬಂಗಾರಮ್ಮಗೆ ಮರ ಮಗಳದೇ ಚಿಂತೆ. ಬಂಗಾರಮ್ಮಗೆ ತನ್ನ ಮಗಳು ವಸುವಿನದ್ದೇ ಚಿಂತೆ. ನಂಜಮ್ಮ ಏನಾದರೂ ವಸುವಿಗೆ ತೊಂದರೆ ಮಾಡಿಬಿಟ್ಟರೆ ಎನ್ನುವ ಭಯದಲ್ಲಿ ಇರುತ್ತಾಳೆ. ವಸು ಗರ್ಭಿಣಿಯಾಗಿರುವ ವೇಳೆ ನಂಜಮ್ಮ ಆಕೆಯನ್ನು ಮನೆಗೆ ಕರೆದುಕೊಂಡು ಹೋಗಿರುವುದನ್ನು ನೋಡಿದ ಬಂಗಾರಮ್ಮಗೆ ಬಹಳ ನೋವಾಗುತ್ತಿರುತ್ತದೆ. ಅಷ್ಟರಲ್ಲಿಗೆ ಅಲ್ಲಿಗೆ ರಾಧಾ ಬಂದು, ನೀವೇನು ಭಯ ಪಡಬೇಡಿ ಅತ್ತೆ, ನಾನು ವಸುನ ನೋಡಿಕೊಳ್ಳಲು ಬಂಗಾರಮ್ಮ ಅವರ ಮನೆಗೆ ಹೋಗುತ್ತೇನೆ, ಆಕೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ. ರಾಧಾ ಮಾತಿಗೆ ಬೆಚ್ಚಿ ಬಿದ್ದ ಸ್ನೇಹ. ಇದನ್ನೆಲ್ಲ ಕೇಳಿದ ಸ್ನೇಹಗೆ ಮಾತ್ರ ಏನು ಮಾಡಬೇಕು ಎಂದು ತಿಳಿಯದೆ ಕೊಂಚ ಭಯಪಟ್ಟುಕೊಳ್ಳುತ್ತಾಳೆ. ಯಾಕೆಂದರೆ ಮೊದಲೇ ಸ್ನೇಹ ಜೊತೆ ಸವಾಲು ಬೇರೆ ಹಾಕಿದ ರಾಧಾ ವಸು ಮನೆಗೆ ಹೋಗಿ ಇನ್ನೇನು ಕಿತಾಪತಿ ಮಾಡುತ್ತಾಳೆ ಅನ್ನುವ ಆತಂಕ ಅವಳಿಗೆ ಇರುತ್ತದೆ. ಮುರಳಿಯ ಕೆಲವೊಂದು ಮಾತು ಸಹನಾ ಮನಸ್ಸನ್ನು ಮುರಿದು ಹಾಕಿದೆ. ಮುರಳಿ ಎಂದರೆ ಒಂದು ಕಾಲದಲ್ಲಿ ಬಹಳ ಪ್ರೀತಿ ಇತ್ತು. ಆದರೆ ಈಗ ಮುರಳಿ ತಾನು ಏನು ಮಾಡಿದರೂ ಅದ್ಯಾವುದು ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಹಾಗೆಯೇ ತನಗಾಗಿ ಯಾರನ್ನು ಬಿಟ್ಟು ಬರಲು ಕೂಡ ರೆಡಿ ಇಲ್ಲ. ಅಂಥವನ ಜೊತೆ ನಾನು ಹೇಗೆ ಬಾಳಲಿ ಎನ್ನುವುದು ಸಹನಾ ಚಿಂತೆ. ಅತ್ತೆಯಾದವಳು ಸೊಸೆಯನ್ನು ಮಗಳ ಹಾಗೆ ನೋಡಿಕೊಳ್ಳಬೇಕು, ಸೊಸೆಯನ್ನು ಬಹಳ ಪ್ರೀತಿ ಮಾಡಬೇಕು. ಆದರೆ ಅದು ಯಾವುದು ಮಾಡದೆ ಸಹನಾ ಈ ಮನೆಯ ಸೊಸೆ ಅಲ್ಲ, ಆಕೆಯನ್ನು ಹೇಗಾದರೂ ಮಾಡಿ ತನ್ನ ಮನೆಯಿಂದ ದೂರ ಮಾಡಬೇಕು. ಹಾಗೆಯೇ ಮಗನ ಜೀವನದಿಂದ ದೂರ ಮಾಡಿ ಆತನಿಗೆ ಇನ್ನೊಂದು ಮದುವೆ ಮಾಡಬೇಕು ಎಂಬ ಆಲೋಚನೆ. ಅದೇ ರೀತಿ ಸಹನಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಟ ಕೊಡುತ್ತಾಳೆ. ಕೊನೆಗೆ ಆಕೆಯನ್ನು ಮನೆಯಿಂದಲೇ ಓಡಿಸಿ ಬಿಡುತ್ತಾಳೆ. ಕೊನೆಗೆ ಆಕೆಯ ಕೊರಳಲ್ಲಿ ಇದ್ದ ಮಾಂಗಲ್ಯವನ್ನು ಕುತ್ತಿಗೆಯಿಂದ ತೆಗೆದು ಬಿಡುತ್ತಾಳೆ. ಸಹನಾ ನನ್ನ ಮಗಳ ಜೊತೆ ಬರಲಿಲ್ಲ ಎಂದಾದರೆ ಆತ ಕಟ್ಟಿದ ಮಾಂಗಲ್ಯ ಯಾಕೆ, ಅದನ್ನು ಕೊಡು ಎಂದಾಗ ಸಹನಾ ಮುರಳಿ ಹತ್ತಿರ ಬರುತ್ತಾಳೆ. ಆಕೆಗೆ ಹಿಂದಿನೆಲ್ಲ ಒಮ್ಮೆಗೆ ನೆನಪಿಗೆ ಬರುತ್ತದೆ. ಮುರಳಿ ತನ್ನ ಮೇಲೆ ಇಟ್ಟಿದ್ದ ಪ್ರೀತಿ ಅದೆಲ್ಲ ಎಲ್ಲಿಗೆ ಹೋಯಿತು ಎಂದು ಮನಸ್ಸು ಭಾರವಾಗುತ್ತದೆ. ಜೀವನ ಪೂರ್ತಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದೆಲ್ಲ ಹೇಳಿ ಇದೀಗ ಈ ಸರಿ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮನದಲ್ಲಿಯೇ ನೋವಿನಿಂದ ಆಲೋಚನೆ ಮಾಡುತ್ತಿರುತ್ತಾಳೆ. ಕೊನೆಗೆ ತನ್ನ ತಾಯಿಯನ್ನು ಯಾವತ್ತೂ ಬಿಟ್ಟು ಬರುವುದಿಲ್ಲ ಎಂದು ಹೇಳಿದ ಮೇಲೆ ಸಹನಾ ಮನಸ್ಸು ಮುರಿದು ಹೋಗಿರುತ್ತದೆ. ಮುರಳಿ ಮುಖ ನೋಡಿದ ಸಹನಾ, ಒಬ್ಬ ಹೆಣ್ಣಿಗೆ ಎಷ್ಟು ನೋವು ಮಾಡಿರಬೇಕು, ಅದಕ್ಕಿಂತ ದುಪ್ಪಟ್ಟು ನೋವು ಮಾಡಿದ್ದಾರೆ ಮುರಳಿ. ಮನಸ್ಸು ಒಡೆದ ಕನ್ನಡಿ ಹಾಗೆ ಬಿಟ್ಟಿದೆ, ಅದನ್ನು ಜೋಡಿಸಲು ಆಗದಷ್ಟು ದೂರವಾಗಿ ಬಿಟ್ಟಿದೆ. ಸಹನಾ ಅತ್ತೆಯ ಮುಖ ನೋಡಿ ಕತ್ತಲಲ್ಲಿದ್ದ ತಾಳಿಯನ್ನು ತೆಗೆದು ಅಲ್ಲಿ ಕೊಡುತ್ತಾಳೆ. ಇದನ್ನು ನೋಡಿದ ಪುಟ್ಟಕ್ಕ ಮಾತ್ರ ಬಹಳ ಶಾಕ್ಗೆ ಒಳಗಾಗುತ್ತಾರೆ. ಅಲ್ಲಿ ನೆರೆದಿದ್ದವರು ಕೂಡ ಸಹನಾ ಮಾಡಿದ ಕೆಲಸಕ್ಕೆ ದಂಗಾಗಿ ಹೋಗುತ್ತಾರೆ. ಪುಟ್ಟಕ್ಕನ ಮಗಳ ಸ್ಥಿತಿ ನೋಡಿ ಖುಷಿಪಟ್ಟ ರಾಜಿ. ಆದರೆ ರಾಜಿಗೆ ಇದರಿಂದ ಬಹಳ ಖುಷಿಯಾಗುತ್ತದೆ. ಪುಟ್ಟಕ್ಕನ ಒಬ್ಬ ಮಗಳ ಜೀವನ ಹಾಳು ಮಾಡಿಬಿಟ್ಟೆನಲ್ಲ ಎಂದು ಖುಷಿಯಲ್ಲಿ ಇರುತ್ತಾಳೆ. ಆದರೆ ಪುಟ್ಟಕ್ಕ ಸಹನಾ ಬಳಿ ಓಡಿ ಬಂದು ಆಕೆಯ ಕೆನ್ನೆಗೆ ಹೊಡೆಯುತ್ತಾಳೆ ಇರುತ್ತಾಳೆ. ಕೊನೆಗೆ ಪುಟ್ಟಕ್ಕನನ್ನು ಬಂಗಾರಮ್ಮ ತಡೆಯುತ್ತಾರೆ. ಪುಟ್ಟಕ್ಕ ಸಹನ ಬಳಿ ಏನು ಮಾಡಿಬಿಟ್ಟೆ, ತಾಳಿ ಬಹಳ ಪವಿತ್ರವಾದುದು, ಅದನ್ನು ಹೀಗೆ ಕಿತ್ತು ಹಾಕಿಬಿಟ್ಟೆಲ್ಲ ಎಂದು ಬಹಳ ಬೇಸರದಿಂದ ಹೇಳುತ್ತಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.